Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ಇವತ್ತಿನ ವಿಡಿಯೋ ಯಾವುದಂದರೆ ಇಬ್ಬನಿ ಕರಗಿತು ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಇದು ಮೊದಲನೇ ಹಾಡು. ಹಾಗೆ 1983ರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದೈತಿ. ಹಾಗೆ ಈ ಸಿನಿಮಾದಲ್ಲಿ ಅನಂತ್ನಾಗ್ ಮತ್ತು ಲಕ್ಷ್ಮಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸಿನಿಮಾ ಕೂಡ. ಒಂದು ಎರಡು ಸಲ ಏನು ಮೂರು ಸಲ ನೋಡಿ ನಾನು ಈ ಸಿನಿಮಾನ. ಇದರಲ್ಲಿ ಪ್ರತಿಯೊಂದು ಹಾಡುಗಳು ಚೆನ್ನಾಗಿದ್ದವು. ಇದರಲ್ಲಿನ ಒಂದು ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತೇನೆ. ಓಕೆ, ಲಕ್ಷ್ಮಿ ಮತ್ತು ಅನಂತ್ನಾಗ್ ಜೋಡಿ ಸೂಪರ್ ಜೋಡಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾ, ಈ ಜೋಡಿ ಯಾರಿಗೆಲ್ಲ ಇಷ್ಟ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ಬರ್ರಿ ಈಗ ಈ ಸಿನಿಮಾದ ಒಂದು ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಚೆಲುವೆ ಓ ಚೆಲುವೆ ಅನ್ನೋ ಒಂದು ಹಾಡಿದ್ದು ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಹಾಗೆ ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ, ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ, ಬದುಕು ಆನಂದ ತಾನೇ. ಚೆಲುವ ಓ ಚೆಲುವ ನುಡಿವೆ ನಾ ನಿಜವ, ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ, ಬದುಕು ಆನಂದ ತಾನೇ. ಚೆಲುವೆ ಓ ಚೆಲುವೆ ನಿಜವಾ ನುಡಿವೆ, ಮನವಾ ಸೇರಿ ಹೋದೆ ಸುಖದ ಸಂಗೀತವಾದೆ. ಬೆಳಕಿನ ಮಂಜಲ್ಲಿ ಬಂದಾಗ ಬೆದರುತನ ಬೆಚ್ಚಿ ನಿಂತೆ, ಕಣ್ಣು ಕಾಣದೆ ಹೋದೆ ನೀನು ಕಣ್ಣಾಗಿ ಬಂದೆ. ನುಡಿಯುವ ಮಾತೆಲ್ಲ ಮುತ್ತಂತೆ, ಗುಣದಲ್ಲಿ ನೀ ಚಿನ್ನವಂತೆ, ನಿನ್ನ ಸೇರಿದ ಮೇಲೆ ಇನ್ನೂ ನನಗಿಲ್ಲ ಚಿಂತೆ. ನನ್ನಾಣೆ ಜೀವ ನೀನೇ ಜಾಣೆ, ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ, ಒಲವು ಮೂಡಿದಾಗ ಹೃದಯ ಹಾಡಿದಾಗ ಚೆಲುವಾ ಓ ಚೆಲುವಾ ನುಡಿವೆ ನಾ ನಿಜವಾ, ಮನವಾ ಸೇರಿ ಹೋದೆ ಸುಖದ ಸಂಗೀತವಾದೆ. ಬಯಸದೆ ಓನಲ್ಲ ನೀನಾಗಿ ಸಡಗರ ಬಾಳಲ್ಲಿ ತಂದೆ, ನಿನ್ನ ಮಾತಿಗೆ ಸೋತೆ ನಾನೇ ಸೆರೆಯಾಗಿ ಹೋದೆ. ಬದುಕಲಿ ಸೋಲೆಂಬ ಮಾತಿಲ್ಲ ನನ್ನನ್ನು ನೀ ಸೇರಿದಾಗ, ಗೆಲುವೇ ಕಾಣುವೆ ಎಂದು ನಂಬೋ ನೀ ನನ್ನ ಇಂದು. ನನ್ನಲ್ಲಿ ಪ್ರಾಣ ನೀನೇ ಜಾಣ, ಚೆಲುವಾ ಓ ಚೆಲುವಾ ನುಡಿವೆ ನಾ ನಿಜವಾ. ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ, ಬದುಕು ಆನಂದ ತಾನೇ. ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ, ಮನವಾ ಸೇರಿ ಹೋದೆ ಸುಖದ ಸಂಗೀತವಾದೆ.